ಎಲ್ರಿಗೂ ನಮಸ್ಕಾರ. ಜಪಾನ್ ಸಿಟಿ ಬಸ್ ಹೇಗಿರುತ್ತೆ, ಸಿಟಿ ಬಸ್ ಹೆಂಗೆ ರೈಡ್ ಮಾಡೋದು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಸೊ ನಾನಿವಾಗ ನಗೋಯಾದಲ್ಲಿ ಸಿಟಿ ಬಸ್ ಹತ್ಕೊತಾ ಇದ್ದೀನಿ. ಸೊ ಮೊದಲಿಗೆ ನಾವು ಹತ್ತುವಾಗ ಒಂದು ಕಾರ್ಡ್ ಇರುತ್ತೆ, ಆ ಕಾರ್ಡಲ್ಲಿ ಪಂಚ್ ಮಾಡಿ ಒಳಗಡೆ ಹೋಗ್ಬೇಕು.
ಸೊ ಇವಾಗ ಕಾರ್ಡ್ ಯೂಸ್ ಮಾಡಬೇಕು.
ಒಳಗಡೆ ಹೋಗಿ ಸೊ ಇಲ್ಲಿ ಡ್ರೈವರ್ ಅಷ್ಟೇ ಇರ್ತಾರೆ, ಕಂಡಕ್ಟರ್ ಇರೋಂಗಿಲ್ಲ ಜಪಾನ್ ಸಿಟಿ ಬಸ್ಗಳಲ್ಲಿ. ಸೊ ನಾನು ಯಾವ ಸೀಟ್ ಕರೀತೆ ಆ ಸೀಟಲ್ಲಿ ಕೂತ್ಕೊತೀನಿ ನಾನು ಇವಾಗ. ಸೊ ಇವಾಗ ರೈಡ್ ಸ್ಟಾರ್ಟ್ ಆಯಿತು. ಇದು ಜಪಾನಲ್ಲಿರೋ ಸಿಟಿ ಬಸ್. ಅಂದರೆ ನಾನು ನಗೋಯಾದಲ್ಲಿರ್ತೀನಿ, ನಗೋಯಾದಲ್ಲಿರೋ ಸಿಟಿ ಬಸ್ ಈ ಥರ ಇರುತ್ತೆ. ಸೊ ಜಪಾನಲ್ಲಿ ಎಲ್ಲ ಬಸ್ಗಳು ಫುಲ್ ಏರ್ ಕಂಡೀಷನರ್ ಇರ್ತವೆ. ಎಲ್ಲ ಬಸ್ ಏರ್ ಕಂಡೀಷನ್ ಬಸ್. ಇದು ಸಿಟಿಯಲ್ಲಿ ರೌಂಡ್ಸ್ ಹೋಗೋ ಬಸ್, ಸಿಟಿ ರೌಂಡ್ಸ್ ಹೋಗುತ್ತೆ ಈ ಬಸ್. ಸೊ ಇವಾಗ ಸ್ಟಾಪ್ ಮಾಡಿದರು. ಸೊ ನೆಕ್ಸ್ಟ್ ಸ್ಟಾಪ್ ಸ್ಟಾಪ್ ಮಾಡಿದ್ರು. ಸೊ ಹತ್ಕೊಂಡ್ರು ಇವಾಗ. ಸೊ ಅವರು ಪಂಚ್ ಮಾಡಿ ಬರ್ತಾರೆ ಅಲ್ಲಿ. ಲೈಕ್ it's credit card ಥರ ಒಂದು ಕಾರ್ಡ್ ಇರುತ್ತೆ, it's Pasmo card ಆ ಥರ ಡಿಫ್ರೆನ್ಸ್ ಕಾರ್ಡ್ಸ್ ಇರ್ತವೆ, ಅದಕ್ಕೆ ರೀಚಾರ್ಜ್ ಮಾಡ್ಕೋಬೇಕು. ಸೊ ಇದು ಟಿಕೆಟು. ಸೊ ನಾನಿವಾಗ ರೈಡ್ ಹೋಗ್ತಾ ಇದ್ದೀನಿ. ಸೊ ನಾನು ಸೀಟಲ್ಲಿ ಕೂತ್ಕೊಂಡೆ ನಾನಿವಾಗ. ಸೊ ಈ ಥರ ಒಂದು ಕೆಂಪಾದ ಬಟನ್ ಇದೆಯಲ್ವ, ಆ ಬಟನ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಸ್ಟಾಪ್ ಸ್ಟಾಪ್ ಮಾಡ್ತಾರೆ. ನಿಮ್ಗೆ ಯಾವ ಸ್ಟಾಪು ನಿಮ್ಮ ನೆಕ್ಸ್ಟ್ ಸ್ಟಾಪ್ ಇರುತ್ತೆ ಆ ಸ್ಟಾಪಲ್ಲಿ ಬೇಕಾದ್ರೆ ನೀವು ಇಳ್ಕೋಬೋದು. ಅಂದರೆ ಇಲ್ಲಿ ನಮ್ಮ India type next conductor next stop ತಲುಪ್ತಾರೆ ಆ ಥರ. ಈ ಸ್ಟಾಪದಲ್ಲಿ ಯಾರು ಹತ್ತೋರಿದ್ದರೆ ತಲುಪ್ತಾರೆ, ಇಲ್ಲ ಅಂದರೆ ಹೋಗ್ತಾ ಇರ್ತಾರೆ. ಯಾರಾದರೂ ಇಳಿಯೋರಿದ್ದರೆ ಆ ಬಟನ್ ಸ್ಟಾಪ್ ಮಾಡಿದರೆ ಅದು ಸ್ಟಾಪ್ ಮಾಡ್ತಾರೆ ನೆಕ್ಸ್ಟ್. ಇವಾಗ ಎಕ್ಸಾಂಪಲ್ ನೆಕ್ಸ್ಟ್ ಸ್ಟಾಪ್ ನಾವು ಉಳ್ಕೋಬೇಕಾಗಿದೆ. ಸೊ ನಾವು ಇವಾಗ ಈ ಬಟನ್ ಪ್ರೆಸ್ ಮಾಡಿದರೆ ನಮಗೆ ನೆಕ್ಸ್ಟ್ ಸ್ಟಾಪಲ್ಲಿ ಸ್ಟಾಪ್ ಕೊಡ್ತಾರೆ ಅವರು. ಇದು ಒಳಗಡೆ ಕೂತ್ಕೊಂಡು ಸಿಟಿ ಹೊರಗಡೆ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಇರುತ್ತೆ. ಸೊ ಒಳಗಡೆ ಈ ಥರ ಇಂಟೀರಿಯರ್ ಈ ಥರ ಐತಿ ಬಸ್ಸಿಂದು. ಸೊ ಬಟನ್ ಇಲ್ವಾ, ಆ ಬಟನ್ನ ಪ್ರೆಸ್ ಮಾಡಬೇಕು ನೆಕ್ಸ್ಟ್ ಸ್ಟಾಪ್ ನಾವು ಇಳಿಬೇಕಂತಂದ್ರೆ. ಸೊ ಈ ಥರ ಬಟನ್ ಇದೆ ನೋಡಿ, ಆ ಥರ ಕೆಂಪು ಆ ಥರ ಬಟನ್ ಇದೆಯಲ್ಲ, ಈ ಥರ ಹಳದಿ ಬಟನ್ ಇದೆಯಲ್ಲ, ಈ ಥರ ಹಳದಿ ಬಟನಲ್ಲಿ ಆ ಬಟನ್ ಒತ್ತಿದ್ರೆ ನೆಕ್ಸ್ಟ್ ಸ್ಟಾಪ್ ನಮಗೆ ಸ್ಟಾಪ್ ಮಾಡ್ತಾರೆ ನಮ್ಮ. ಸೊ ಈ ಥರ ಬಟನ್, ಈ ಬಟನ್ ಒತ್ತು ಆ ಬಟನ್ ಪ್ರೆಸ್ ಮಾಡಬೇಕು ನೆಕ್ಸ್ಟ್ ಸ್ಟಾಪ್ ಇಳಿಬೇಕಪ್ಪ ಅಂತಂದರೆ ಅವರು ಸ್ಟಾಪ್ ಮಾಡ್ತಾರೆ.
ಸೊ ಇವಾಗ ಸಿಗ್ನಲ್ ಬಿದ್ದಿದೆ, ಅಂದರೆ ಸ್ಟಾಪ್ ಮಾಡಿ, ಸಿಗ್ನಲ್ ಇದೆ, ಸ್ಟಾಪ್ ಮಾಡಿದ್ದಾರೆ ಇವಾಗ ಬಸ್ನ. ಸೊ ಜಪಾನಲ್ಲಿ ಟೈಮಿಂಗ್ ಇದೆ, ಟೈಮು ಪಕ್ಕ ಟೈಮ್ ಬಸ್ ಬರುತ್ತೆ. ಬಟ್ ನಾವು ಹೋಗೋದು ಲೇಟ್ ಆದರೆ ಬಸ್ ನಿಲ್ಲಂಗಿಲ್ಲ, ನಾವು ಆ ಟೈಮಿಗೆ ಹೋಗೋದಂದರೆ ಬಸ್ ಬರುತ್ತೆ. ಸೊ ಜಪಾನಲ್ಲಿ ಟೈಮಿಗೆ ಮಹತ್ವ ಕೊಡ್ತಾರೆ ಎಲ್ಲರೂ. ಸೊ ನಿಮಗೆ ಹೊರಗಡೆ ಹೋಗಿ ತೋರಿಸ್ತಾ ಇದ್ದೀನಿ, ಬಸ್ಸಲ್ಲಿ ಕೂತ್ಕೊಂಡಿನಿ. ಸೊ ಬಸ್ಸಲ್ಲಿ ಹೋಗುವಾಗ ನಾವು ಹೊರಗಡೆ ಹೋಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಯಾರೋ ಬಟನ್ ಪ್ರೆಸ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಸ್ಟಾಪ್ ಅವ್ರು ಉಳ್ಕೊತಾರೆ ಇವಾಗ. ಸೊ ಉಳ್ಕೊತಾ ಇದ್ರು, ಉಳ್ಕೊತಾರೆ ಇವಾಗ. ಸೊ ಉಳ್ಕೊಂಡ್ರು. ಸೊ ಮತ್ತೆ ರೆಡ್ ಸ್ಟಾರ್ಟ್ ಆಯಿತು.
次は、栄、栄です。中部電力未来タワーへお越しの方は、ここでお降りが便利です。愛知医科大学病院では、最先端の医療機器、先進医療を導入。
ಸೊ ಜಪಾನ್ ವೆರಿ ಕ್ಲೀನಾಗಿ ಇಟ್ಟಿರ್ತಾರೆ, ವೆರಿ ಕ್ಲೀನ್ ಕಂಟ್ರಿ. ಸೊ ನೀವು ಯಾವುದೇ ಸ್ಥಳಕ್ಕೆ ಹೋಗಿ ಆ ಪ್ಲೇಸಲ್ಲಿ ನೀಟಾಗಿ ಕ್ಲೀನಾಗಿ ನೀಟಾಗಿ ಇಟ್ಟಿರ್ತಾರೆ. ಅದನ್ನು ನೋಡಲು ಭಾಳ ಖುಷಿ ಅನಿಸುತ್ತೆ, ವೆರಿ ಕ್ಲೀನ್ ಕಂಟ್ರಿ. ಸೊ ಇವಾಗ ಸ್ಟಾಪ್ ಮಾಡಿ ಮತ್ತೆ ಯಾರೋ ಹತ್ಕೊಂಡ್ರು. ಸೊ ಮತ್ತೆ ರೆಡ್ ಸ್ಟಾರ್ಟ್ ಆಯಿತು. ಸೊ ನೋಡಿ ಎಷ್ಟು ನೀಟಾಗಿ ಇಟ್ಟಿರ್ತಾರೆ, ಕ್ಲೀನಾಗಿ ಇಟ್ಟಿರ್ತಾರೆ. ಸ್ಟ್ರೀಟಲ್ಲಿ ಎಷ್ಟು ನೀಟಾಗಿರ್ತವೆ. ಸೊ ಈ ಥರ ಟಿವಿಯಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ, ನಾವು ಇವಾಗ ಎಲ್ಲಿದ್ದೀವಿ, ನೆಕ್ಸ್ಟ್ ಸ್ಟಾಪ್ ಯಾವ ಸ್ಟಾಪು, ನೆಕ್ಸ್ಟ್ ಸ್ಟಾಪ್ ಯಾವ ಸ್ಟಾಪ್ ಅಂತ ಡಿಸ್ಪ್ಲೇ ಮಾಡ್ತದೆ, ಟಿವಿಯಲ್ಲಿ ಇರುತ್ತೆ. ಸೊ ಜಾಪನೀಸಲ್ಲಿ ಇರುತ್ತೆ, ಇಂಗ್ಲೀಷಲ್ಲಿ ಇರುತ್ತೆ, ಕೊರಿಯನಲ್ಲಿ ಇರುತ್ತೆ. ಸೊ ಇವಾಗ ಟರ್ನ್ ತೊಗೊತಾ ಇದ್ದಾರೆ.
ಹೋಗ್ತಾ ಇದೆ bus. So already developed country ಅಲ್ವಾ, ಎಲ್ಲ ಕಡೆ ನೀಟಾಗಿರುತ್ತೆ. ಸೊ ನಾನಿವಾಗ ಬಸ್ ಇಳ್ಕೊಂಡೆ. ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ ಜಪಾನ್ ಬಗ್ಗೆ, ಜಪಾನ್ ಟೆಕ್ನಾಲಜಿ ಬಗ್ಗೆ, ಜಪಾನ್ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ, ಜಪಾನಿಯರ ಅವರ ಫುಡ್ಡಿನ ಬಗ್ಗೆ, ಮತ್ತು ಇಂಡೋ ಜಪಾನ್ ರಿಲೇಷನ್ಶಿಪ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಎನ್ಕರೇಜ್ ಮಾಡಿ. ಸೊ ಪಕ್ಕದಲ್ಲಿ ಬೆಲ್ ಐಕಾನ್ ಒತ್ತಿ ಫಾರ್ ಮೋರ್ ಅಪ್ಡೇಟ್ಸ್. ಎಲ್ಲರಿಗೂ ತುಂಬ ಧನ್ಯವಾದಗಳು. ಅರಿಗತೋ ಗೊಜಾಮಾಸ್, ದೋಮೋ ಹರಿಗತೋ ಗೊಜಾಮಾಸ್.